ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ನಾವಿವತ್ತು cholesterol ಟಾಪಿಕ್ ಮೇಲೆ ಡಿಸ್ಕಸ್ ಮಾಡೋಣ. Cholesterol ಅಂದ್ರೆ ಸಾಧಾರಣವಾಗಿ ಎಲ್ಲರಿಗೂ ತುಂಬಾ ಭಯ ಆಗೋದು ಸಹಜ. ಹಾರ್ಟ್ ಡಿಸೀಸ್ ಆಗುತ್ತಂತೆ, ಹಾರ್ಟ್ ಅಟ್ಯಾಕ್ಸ್ ಆಗುತ್ತಂತೆ, ನಮ್ಮ ರಕ್ತನಾಳಗಳನ್ನ ಬ್ಲಾಕ್ ಮಾಡ್ತವೆ, ನಮಗೆ ಬ್ರೈನ್ ಸ್ಟ್ರೋಕ್ ಇಂದ ಇರ್ಬೋದು, ಬೇರೆ ಬೇರೆ ಪ್ರಾಬ್ಲಮ್ಸ್ಗಳಿಗೆ ಈ ಕೊಲೆಸ್ಟ್ರಾಲೇ ಕಾರಣ ಅಂತ ಸುಮಾರು ಜನ ಹೆದರೋದು ಸಹಜ. ಸ್ವಲ್ಪ cholesterol ಜಾಸ್ತಿ ಆದ ತಕ್ಷಣ ತುಂಬಾ ಗಾಬರಿ ಆಗ್ಬಿಡ್ತಾರೆ ನಿಮ್ಮ ಫ್ರೆಂಡ್ಸು, ಬಂಧು ಮಿತ್ರರು, ಮನೆಯವರು ಎಲ್ಲ ಅಂತ ಹೇಳ್ಬಿಟ್ಟು, ನಿನಗೆ ಎಣ್ಣೆ ತಿನ್ಬೇಡ, ಮಟನ್ ತಿನ್ಬೇಡ, ಎಗ್ ತಿನ್ಬೇಡ, ಹಾಲು ಕುಡಿಬೇಡ, ತೆಂಗಿನ ಎಣ್ಣೆ ತಿನ್ಬೇಡ, ಈ ತರ ಸುಮಾರು ಜನ ಸುಮಾರು ತರ ನಿಮಗೆ ಜ್ಞಾನವನ್ನ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಈ cholesterol ನಿಂದ ನಮ್ಮ ಆಯುಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊಸ ಹೊಸ ಸಂಶೋಧನೆಗೆ ಹೇಳ್ತಾ ಇದೆ. ನಿಮಗೆ ನಾನು ಇದನ್ನ ಹೇಳ್ತಾ ಇರೋ ಮಾತು ಸ್ವಲ್ಪ ವಿರೋಧ ಅಂತ ಅನ್ಸ್ಬೋದು, ಆದ್ರೆ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಈ cholesterol ನಮ್ಮ ದೇಹದಲ್ಲಿ ತುಂಬಾ ಅತಿ ಮುಖ್ಯವಾದಂತ ಒಂದು ಮಾಲಿಕ್ಯೂಲ್. ನಾನು ಹಾರ್ಟಿಗೂ ಮತ್ತೆ ಕೊಲೆಸ್ಟ್ರಾಲ್ಗೂ ಏನ್ ರಿಲೇಷನ್ ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ cholesterol ಬಗ್ಗೆ ಒಂದು ಸ್ವಲ್ಪ ಜ್ಞಾನವನ್ನು ನಿಮಗೆ ಹೇಳ್ತೀನಿ. ಯಾಕಂದ್ರೆ ನೀವು ಬರೀ ಕೆಟ್ಟದೇ ಕೇಳ್ತಿದ್ರ, ಸುಮ್ಮನೆ ಪಾಪ ಬೈಸ್ಕೊಳ್ತಾನೆ ಇರುತ್ತೆ cholesterol ಅನ್ನೋದನ್ನ. ಆದ್ರೆ ನಾನು ಸ್ವಲ್ಪ ಒಳ್ಳೆ ಮಾತುಗಳನ್ನು ಹೇಳ್ತೀನಿ. ವೀಕ್ಷಕರೇ, ಒಂದ್ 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 ಯೋಚನೆ ಮಾಡಿ ನೋಡಿ. ನಮ್ಮ ದೇಹ ಪ್ರತಿಯೊಂದು ಜೀವಕೋಶಗಳು ಪ್ರತಿಯೊಂದು ಜೀವಕೋಶಗಳು ಕೂಡ ನಮ್ಮ ದೇಹದಲ್ಲಿ cholesterol ನ ಉತ್ಪಾದನೆ ಮಾಡುವಂತ ಒಂದು ಕೆಪಾಸಿಟಿ ಅಥವಾ ಕುಶಲತೆ ಪ್ರತಿಯೊಂದು ಜೀವಕೋಶಗಳಿಗೂ ಇರುತ್ತೆ. ಆ cholesterol ಅಷ್ಟು ಕೆಟ್ಟದು ಅನ್ನೋದಾಗಿದ್ರೆ ನಮ್ಮ ದೇಹ ಯಾಕೆ ಉತ್ಪಾದನೆ ಮಾಡ್ಬೇಕಿತ್ತು ಈ cholesterol ನ? ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡಿ. ನೋಡಿ ವೀಕ್ಷಕರೇ, ನಮ್ಮ ಜೀವಕೋಶಗಳು, ನಮ್ಮ ಸೆಲ್ಸ್ ಅಂತ ಏನ್ ಹೇಳ್ತೀವಿ, ಆ ಸೆಲ್ಸ್ಗಳ ವಾಲ್, ಅದು ಗೋಡೆಗಳೇನಿದೆ, ಅದು ಮಾಡಲ್ಪಟ್ಟಿರೋದೇ ಈ cholesterol ಇಂದ. Cholesterol ಮತ್ತು ಫ್ಯಾಟ್ ಎರಡು ಬೇರೆ ಬೇರೆ ಮಾಲಿಕ್ಯೂಲು. ಆದ್ರೆ ಈ cholesterol ಅಂತ ಹೇಳಿದ್ರೆ ನೋಡಿ, ಈ ಫ್ಯಾಟ್ ಅಂತ ಹೇಳಿದ್ರೆ ಕೊಬ್ಬಿನ ಅಂಶ ಏನಂತ ಹೇಳಿದ್ರೆ ಒಂದು ಇಟ್ಕೆ ಇದ್ದಂಗೆ, ಈ cholesterol ಅನ್ನೋದು ಸಿಮೆಂಟ್ ಇದ್ದಂಗೆ. ಈ ಗೋಡೆ ಕಟ್ಟಬೇಕಾದ್ರೆ ನಾವು ಇಟ್ಕೆ ಮಧ್ಯದಲ್ಲಿ ಹೆಂಗೆ ಸಿಮೆಂಟ್ ಹಾಕಿ ಪ್ಲಾಸ್ಟಿಂಗ್ ಮಾಡ್ತೀವಲ್ಲ, ಅದು ಆ ಕೆಲಸವನ್ನ ಈ cholesterol ನಿರ್ವಹಿಸುತ್ತೆ. ನಮ್ಮ ದೇಹದಲ್ಲಿ ದಿನಕ್ಕೆ ಸಾವಿರಾರಲ್ಲ ಲಕ್ಷಾಂತರ ಜೀವಕೋಶಗಳು ಹುಟ್ಟುತ್ತಾ ಇರ್ತವೆ, ಸಾಯ್ತಾ ಇರ್ತವೆ. ಈ ಪ್ರತಿಯೊಂದು ಜೀವಕೋಶಗಳು ಉಂಟಾಗಬೇಕು ಅಂತ ಹೇಳಿದ್ರೆ ಈ cholesterol ಮುಖ್ಯ. ಹಾಗಾಗಿ ಈ cholesterol ನ ನಮ್ಮ ದೇಹ ಉತ್ಪಾದನೆ ಮಾಡುತ್ತೆ. ನಮ್ಮ ದೇಹದಲ್ಲಿ ಅತಿ ಹೆಚ್ಚು ಅಂದ್ರೆ ತೊಂಬತ್ತು ಪರ್ಸೆಂಟ್ ಅಷ್ಟು cholesterol ಉತ್ಪಾದನೆ ಆಗೋದು ನಮ್ಮ ಲಿವರ್, ನಮ್ಮ ಲಿವರ್ನ ಕೋಶಗಳಿಂದ. ಬಾಕಿ ಎಲ್ಲಾ ಕೋಶಗಳಲ್ಲೂ ಕೂಡ ಇದು ಉತ್ಪಾದನೆ ಆಗುತ್ತೆ, ಆದ್ರೆ ಲಿವರ್ನಲ್ಲಿ ಅತಿ ಹೆಚ್ಚಾಗುತ್ತೆ. ಮತ್ತು ಪ್ರತಿಯೊಂದು ನಮ್ಮ ಬ್ರೈನ್ ಇರ್ಬೋದು, ಮೂವತ್ತು ಪರ್ಸೆಂಟ್ ಅತಿ ಹೆಚ್ಚು cholesterol ನಮ್ಮ ದೇಹಕ್ಕೆ ಅವಶ್ಯಕತೆ ಇರೋದು ನಮ್ಮ ಬ್ರೈನಿಗೆ. ಮೂವತ್ತು ಪರ್ಸೆಂಟ್ ನಮ್ಮ ಬ್ರೈನ್ ನ ಕೆಪಾಸಿಟಿ ಇರೋದು ಈ cholesterol ಇಂದಾನೇ ಮಾಡಲ್ಪಟ್ಟಿರುತ್ತದೆ. ನಮ್ಮ ಬ್ರೈನ್ ಚೆನ್ನಾಗಿರ್ಬೇಕು, ನಮ್ಮ ಮೆಮೊರಿ ಪವರ್ ಚೆನ್ನಾಗಿರ್ಬೇಕು, ನಮ್ಮ ಬುದ್ಧಿಶಕ್ತಿ ಚೆನ್ನಾಗಿರ್ಬೇಕು, ನಮಗೆ ತುಂಬಾ ಸುಸ್ತಾಗಬಾರ್ದು, ನಾವು ತುಂಬಾ ಆಕ್ಟಿವ್ ಆಗಿರ್ಬೇಕು ಅಂದ್ರೆ ನಮ್ಮ ಬ್ರೈನ್ ನಲ್ಲಿ ಅದಕ್ಕೆ ಸಾಕಷ್ಟು ಬೇಕಾಗಿರುವಂತಹ cholesterol ಇದ್ರೆ ಮಾತ್ರ ಸಾಧ್ಯ. ಅದು ಒಂದೇ ಅಲ್ಲ, ನಮ್ಮ ಹಾರ್ಟಿನ ಜೀವಕೋಶಗಳೇ ತಗೊಳ್ಳಿ, ನಮ್ಮ ಲಿವರ್ ತಗೊಳ್ಳಿ, ನಮ್ಮ ಕಾಲ್ನಲ್ಲಿರುವಂತಹ ಮಾಂಸಖಂಡಗಳಿರಲಿ, ಎಲ್ಲಾ ಜೀವಕೋಶಗಳಿಗೂ ಬೇಕಾಗಿರೋದು ಈ cholesterol. ಹಾಗಾಗಿ ಈ cholesterol ನಮ್ಮ ದೇಹ ಉತ್ಪಾದನೆ ಮಾಡುತ್ತೆ. ಸಾಧಾರಣವಾಗಿ ನಾವು ಲಿಪಿಡ್ ಪ್ರೊಫೈಲ್ ನ ಚೆಕ್ ಮಾಡಿದಾಗ ಅದರಲ್ಲಿ total cholesterol, triglycerides, L D L, H D L, V L D L ಸಾಧಾರಣವಾಗಿ ನೀವು ಕೇಳಿದ್ದೀರಾ. ಅದರಲ್ಲಿ ಟೋಟಲ್ cholesterol ಬಗ್ಗೆ ತುಂಬಾ ಜನ ಗಾಬರಿ. ನೋಡಿ, ನಮ್ಮ ದೇಶದಲ್ಲಿ ನೀವು ಯಾರದೇ ಟೋಟಲ್ cholesterol ಚೆಕ್ ಮಾಡಿ ನೋಡಿ, ಇನ್ನೂರು ಇನ್ನೂರ ಹತ್ತು ರೇಂಜಲ್ಲೇ ಇರುತ್ತೆ. ಪರ್ಮಿಸಿಬಲ್ ಲಿಮಿಟ್ಸ್ ಇನ್ನೂರಿಂದ ಇನ್ನೂರ ಇಪ್ಪತ್ತು ತನಕ ಇದ್ರೂ ಕೂಡ ನಮ್ದು ವೇ ಬಿಲೋ ನಾರ್ಮಲ್ ಇರುತ್ತೆ. ಬೇರೆ ಪಾಶ್ಚಾತ್ಯ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಈ ಫ್ರಾನ್ಸ್ ಅಲ್ಲಿ ನೋಡಿ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ತನಕ ಇರುತ್ತೆ. ಬೇರೆ ಬೇರೆ ಕಂಟ್ರೀಸ್ ನಲ್ಲಿ, ಯುರೋಪಿಯನ್ ಕಂಟ್ರೀಸ್ ನಲ್ಲಿ ಕೂಡ ಸ್ವಲ್ಪ ಟೋಟಲ್ cholesterol ಜಾಸ್ತಿ ಇರುತ್ತೆ. ಆದ್ರೆ ಹಾರ್ಟ್ ಡಿಸೀಸ್, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಸಾಯ್ತಾ ಇರೋ ಸಂಖ್ಯೆ ನಮ್ಮ ದೇಶದಲ್ಲೇ ಜಾಸ್ತಿ. ಈವನ್ ದೋ ನಮ್ಮ ಟೋಟಲ್ cholesterol ಕಡಿಮೆ ಇದ್ರೂ ಕೂಡ ಸಾಯ್ತಾ ಇರೋ ಸಂಖ್ಯೆ ಜಾಸ್ತಿ. ಹಾಗಾದ್ರೆ ನೀವು ಒಂದಿನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನಮ್ಮ ಹೆಲ್ತ್ಗೆ cholesterol ತುಂಬಾ ಮುಖ್ಯ. ಕೆಟ್ಟ cholesterol ಬೇರೆ, ಟೋಟಲ್ cholesterol ಬೇರೆ. ನಾನು ಹೇಳ್ತಾ ಇರೋದು that's a different molecule. ಇನ್ನೊಂದು ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ತಿನ್ನಂತ ನೀವೇನು cholesterol ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿದ ತಕ್ಷಣ ನೀವು ತಿನ್ನುವಂತ ಆಹಾರದಲ್ಲಿ ಒಳ್ಳೆ ಒಳ್ಳೆ ಕೊಬ್ಬಿನ ಅಂಶಗಳನ್ನ ನಿಲ್ಸ್ಬಿಡ್ತೀರ. ಲೈಕ್ ತೆಂಗಿನ ಎಣ್ಣೆ ಇರ್ಬೋದು ಅಥವಾ ಮೊಟ್ಟೆ ಇರ್ಬೋದು, ಈ ತರದೆಲ್ಲ ನಿಲ್ಸ್ಬಿಡ್ತೀರ, ಒಳ್ಳೊಳ್ಳೆ ಗುಡ್ ಫ್ಯಾಟ್ಸ್ ಇರುವಂತದ್ದು. ಆದ್ರೆ ಇದರಿಂದ ಏನಾಗ್ತಿದೆ ಅಂದ್ರೆ ನಮ್ಮ ದೇಹದಲ್ಲಿ ಗುಡ್ cholesterol ನ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಕೆಟ್ಟ cholesterol ಕಡಿಮೆ ಆಗ್ತಿದೆ. ಆದ್ರೆ ಒಳ್ಳೆ cholesterol ಕಡಿಮೆ ಆಗದೆ ಈ ಹಾರ್ಟ್ ಡಿಸೀಸ್ಗೆ ಮುಖ್ಯ ಕಾರಣ. ಅದಕ್ಕೆ ಇಂಡಿಯನ್ಸ್ಗೆ ಜಾಸ್ತಿ ಹಾರ್ಟ್ ಡಿಸೀಸ್ ಬರ್ತಾ ಇದೆ ಅಂತ ಕೂಡ ಈ ವೈಜ್ಞಾನಿಕವಾಗಿ ಸಂಶೋಧನೆಯಿಂದ ಪ್ರೂವ್ ಆಗಿದೆ. ವೀಕ್ಷಕರ, ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ನೀವು ಹಸುವಿನ ಹಾಲು ಕುಡಿತೀರಾ, ಬೆಣ್ಣೆ ತಿಂತೀರಾ, ಮೊಸರು ತುಪ್ಪ ಎಲ್ಲ ತಗೊಳ್ತೀರಾ, ಆದ್ರೆ ಎಲ್ಲದರಲ್ಲೂ ಸ್ವಲ್ಪ ಪ್ರಮಾಣದಲ್ಲಿ cholesterol ಇದ್ದೇ ಇದೆ. ಆದ್ರೆ ನೀವು ಯೋಚನೆ ಮಾಡಿ ನೋಡಿದ್ರೆ ಹಸು ಯಾವತ್ತಾದ್ರೂ ಯಾವ್ದಾದ್ರು cholesterol ಇರುವಂತಹ ಆಹಾರಗಳನ್ನ ಸೇವಿಸುತ್ತಾ? ಅದು ತಿನ್ನೋದು ಬರೀ ಹುಲ್ಲು. ಈಗ ಮಟನ್ ನಲ್ಲಿ ತುಂಬಾ cholesterol ಇದೆ ಅಂತ ಹೇಳ್ತಾರೆ, ಕುರಿಯ ಮಟನ್ ನಲ್ಲಿ cholesterol ಇದೆ ಅಂತ ಹೇಳ್ತಾರೆ. ಕುರಿ ತಿನ್ನೋದು ಬರೀ ಸೊಪ್ಪು, ಈ ಸೊಪ್ಪು ತಿನ್ನುತ್ತೆ. ಆದ್ರೆ ಮಟನ್ ನಲ್ಲಿ ಹೇರಳವಾಗಿ cholesterol ಇದೆ. cholesterol ಜಾಸ್ತಿ ಆದ ತಕ್ಷಣ ಅದನ್ನ ತಿನ್ಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಒಂದ್ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಈ ಕುರಿ ಇರ್ಬೋದು ಅಥವಾ ಹಸು ಇರ್ಬೋದು, ಅದರ ಲಿವರ್ ನಲ್ಲಿ ತಿನ್ನಂತ ಈ ಕಾರ್ಬೋಹೈಡ್ರೇಟ್ಸ್ ನ ಅಂಶ ಹೋಗ್ಬಿಟ್ಟು ಅದು ಲಿವರ್ ನಲ್ಲಿ ಈ cholesterol ಅನ್ನು ಉತ್ಪಾದನೆ ಆಗ್ಬಿಟ್ಟು ಈ ರೀತಿಯಾಗಿ ಮಸಲ್ಸ್ ನಲ್ಲಿ ಅಥವಾ ಹಾಲ್ನಲ್ಲಿ ಇದು ಸೇರ್ಕೊಂಡು ಹೊರಗಡೆ ಬರುತ್ತೆ ಅಲ್ವಾ? ಸೊ ಅದೇ ರೀತಿ ನಾವು ಒಂದು ಈ ಒಂದು ತಪ್ಪು ಕಲ್ಪನೆ ಬಿಟ್ಬಿಡ್ಬೇಕು. ನಮ್ಮ cholesterol ಬರ್ತಾ ಇರೋದು ನಾವು ಈ ಹಾಲು ಮೊಸರು ಬೆಣ್ಣೆ ತುಪ್ಪ ತಿಂತಾ ಇರೋದ್ರಿಂದ, ಅದು ಕಾರಣ ಬೇರೆ ಇದೆ. ನಾನಿವತ್ತು ಡಿಸ್ಕಸ್ ಮಾಡ್ತಿರೋ ವಿಷಯ ಹಾರ್ಟ್ ಡಿಸೀಸ್ಗೂ cholesterol ಗೂ ಏನ್ ಸಂಬಂಧ ನೋಡಿ. ಹಾರ್ಟ್ ಡಿಸೀಸ್ ಉಂಟು ಮಾಡುತ್ತೆ ಅನ್ನೋದಾದ್ರೆ ನಮ್ಮ ದೇಹ cholesterol ಇಷ್ಟೊಂದು ಯಾಕೆ ಉತ್ಪಾದನೆ ಮಾಡ್ಬೇಕು? ನಾನು ಮುಂಚೆನೆ ಹೇಳ್ದಂಗೆ ಪ್ರತಿಯೊಂದು ಜೀವಕೋಶಗಳಿಗೂ ಅದು ತಲುಪಬೇಕು ಅಂತ ಹೇಳಿದ್ರೆ, ಈಗ ನಾವು ನಮ್ಮ ಬೆರಳಲ್ಲಿ ಕಟ್ಟಾಯ್ತು ಅಂತ ಹೇಳಿದ್ರೆ ನಮ್ಮ ಬೆರಳಲ್ಲಿ ಮತ್ತು ಚರ್ಮ ಬೆಳಿಬೇಕು, ಮತ್ತೆ ಮಾಂಸಖಂಡ ಬೆಳಿಬೇಕು, ಮತ್ತೆ ಮೂಳೆ ಬೆಳಿಬೇಕು, ಮೂಳೆ ಸೇರ್ಬೇಕು ಅಂತ ಹೇಳಿದ್ರೆ ಅದು cholesterol ಬೇಕೇ ಬೇಕು. ಅದೊಂದು ಬಿಲ್ಡಿಂಗ್ ಬ್ಲಾಕ್ ಅದು. ಅದು ನಮ್ಮ ಲಿವರ್ನಲ್ಲಿ ಉತ್ಪಾದನೆ ಆಗಿರುತ್ತೆ. ಬೆರಳು ತುದಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅದು ರಕ್ತ ನಳಗಳ ಮುಖಾಂತರನೇ ಪಾಸ್ ಆಗ್ಬೇಕು. ರಕ್ತ ನಳಗಳು ರಕ್ತ ನಳಗಳು ಮತ್ತು ಎಂಡೋಥೀಲಿಯಂ ಅಂತ ನಾವೇನ್ ಹೇಳ್ತೀವಿ, ರಕ್ತ ನಳಗಳ ಒಳ ಪದರ ಏನಿದೆ ಆ ಒಳ ಪದರದ ಹೆಲ್ತ್ ಬಹಳ ಮುಖ್ಯ. ಹಾರ್ಟ್ ಡಿಸೀಸಿಗೆ ಮುಖ್ಯವಾಗಿ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಅಂತ ಹೇಳಿದ್ರೆ ಎಂಡೋಥೀಲಿಯಂ ಅಂಡ್ ಎಂಡೋಥೀಲಿಯಲ್ ಡಿಸ್ಫಂಕ್ಷನ್. ಅದು ನೀವು ಟೈಮ್ ಸಿಕ್ಕಿದ್ರೆ ಒಂದ್ಸಲ ಗೂಗಲ್ ಮಾಡಿ ನೋಡಿ. ನಾನು ಒಂದ್ ಸ್ವಲ್ಪ ಹಿಂಟ್ ಹಿಂಟ್ ಬಗ್ಗೆ ಅದ್ರ ಬಗ್ಗೆ ನಿಮ್ಗೆ ಡಿಸ್ಕಸ್ ಮಾಡ್ತೀನಿ ನೋಡಿ ವೀಕ್ಷಕರೇ. ಈಗ ನಾನು ಹೇಳ್ದಂಗೆ ಈಗ ರಕ್ತನಾಳಗಳು ಅಂತ ಹೇಳಿದೆ. ಒಂದು ರಕ್ತನಾಳಗಳು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಪ್ರತಿಯೊಂದು ಇದರಿಂದನೂ ಕೂಡ ದೊಡ್ಡ ಆರ್ಟರೀಸ್ ಇರ್ಬೋದು, ವೇನ್ಸ್ ಇರ್ಬೋದು, ಮೈಕ್ರೋ ಸರ್ಕ್ಯುಲೇಷನ್ ಇರ್ಬೋದು, ಈ ತರ ಒಂದು ಸಮೂಹನೇ ಇರುತ್ತೆ. ಅದು ಹೇಗಿರುತ್ತೆ ಅಂತ ಹೇಳಿ ಎಲ್ಲಾ ಕಡೆಗೂ ಒಂದು ನೆಟ್ವರ್ಕ್ ಅದು. ಈಗ ನಮ್ಮ ದೇಶದಲ್ಲಿ ಹೈವೇ ಇದ್ದಂಗೆ, ಹೈವೇ ಸಿಸ್ಟಮ್ ಇದ್ದಂಗೆ, ಅದರಲ್ಲಿ ಮೇನ್ ಹೈವೇಗಳು ಇರ್ತವೆ, ಸ್ಟೇಟ್ ಹೈವೇಗಳು ಇರ್ತವೆ, ಪಂಚಾಯತಿ ರೋಡ್ಗಳಿರ್ತವೆ, ಹೋಬಳಿ ರೋಡ್ಗಳಿರ್ತವೆ, ಗಲ್ಲಿ ಗಲ್ಲಿಗಳಿರ್ತವೆ. ಇದೆಲ್ಲ ಒಂದೊಂದ್ ಕಡೆ ಕನೆಕ್ಟ್ ಮಾಡ್ಲಿಕ್ಕೆ ಅಂತ ಇರುವಂತದ್ದು. ಸೊ ಅದೇ ನೆಟ್ವರ್ಕ್ ಅಲ್ಲಿ ನಮ್ಮ ದೇಹದ ಅಂಗಾಂಗಗಳು ಎಲ್ಲ ಕನೆಕ್ಟ್ ಆಗಿರುತ್ತೆ ಈ ರಕ್ತನಾಳಗಳ ಮೂಲಕ. ಈ ರಕ್ತನಾಳಗಳು ಡ್ಯಾಮೇಜ್ ಆಗೋದೇನೆ ಆಗೋದ್ರಿಂದಾನೇ ಈ ಹಾರ್ಟ್ ಡಿಸೀಸ್ ಆಗ್ಲಿ, ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗ್ಲಿ ಬರೋದು. ಕೊಲೆಸ್ಟ್ರಾಲ್ ಅಲ್ಲ ಪ್ರಾಬ್ಲಮ್. ಕೊಲೆಸ್ಟ್ರಾಲ್ ಇರುತ್ತೆ, ಅದ್ರ ಪಾಡಿಗೆ ಅದಿರುತ್ತೆ, ಅದು ಕೆಲಸ ಅದು ಮಾಡ್ತಾ ಇರುತ್ತೆ. ಆದ್ರೆ ನಾವ್ ಈ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡ್ಕೊಂಡು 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 ನಾವು ಇದನ್ನ ಮಾಡ್ತಾ ಇದೀವಿ. ನಮ್ಮ ರಕ್ತನಾಳಗಳನ್ನ ಕಂಟಿನ್ಯೂಸ್ ನೀವು ಸೇರಿಸ್ತಾ ಹೋದ್ರೆ ಅದು ಒಂದೂವರೆ ಲಕ್ಷ ಕಿಲೋಮೀಟರ್ ಅಷ್ಟು ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ರೋಡ್ಸ್ ಇದೆಯೋ ಅದರ ಡಬಲ್, ಒಂದು ಕಾಲದಿಂದ ಒಂದೂವರೆ ಲಕ್ಷ ಕಿಲೋಮೀಟರ್ನಷ್ಟು ನೆಟ್ವರ್ಕ್ ಹರಡಿಸ್ಬೋದು ಉದ್ದಕ್ಕೆ ನಾವು ಜೋಡಿಸ್ಕೊಂಡು ಹೋದ್ರೆ. ಸೊ ಆ ಒಂದು ಹೈವೇ ಇದ್ದಂಗೆ. ಸೊ ಹಾಗಾಗಿ ಈ ರಕ್ತನಾಳಗಳು ಹೆಂಗೆ ನಾವು ಡ್ಯಾಮೇಜ್ ಮಾಡ್ಕೊಳ್ತಾ ಇದೀವಿ ಹೋಗ್ತಾ ಹೋಗ್ತಾ, ಅದೇ ನಮ್ಮ ಹಾರ್ಟ್ ಡಿಸೀಸ್ಗೆ ಬೇರೆದಕ್ಕೆ ಪ್ರಾಬ್ಲಮ್ಸ್, ಈ ಕೊಲೆಸ್ಟ್ರಾಲ್ ಇಂದ ಆಗುವಂತ ತೊಂದರೆಗಳಿಗೆ ಮುನ್ಸೂಚನೆ ಬರುತ್ತೆ. ಅದರಲ್ಲಿ ಮೂರು ಮುಖ್ಯವಾದ ಫ್ಯಾಕ್ಟರ್ಸ್ ನಮ್ಮ ಎಂಡೋಥೆಲಿಯಲ್ ಡಿಸ್ಫಂಕ್ಷನ್ಗೆ ಮತ್ತು ಹಾರ್ಟ್ ಡಿಸೀಸ್ಗೆ ಉಂಟಾಗುವಂತನ್ನ ನಾನಿಲ್ಲಿ ಹೇಳ್ತೀನಿ. ಅದರಲ್ಲಿ first thing, very important thing ಅಂತ ಹೇಳಿದ್ರೆ ಹೈಪರ್ ಗ್ಲೈಸಿಮಿಯಾ ಅಥವಾ ಅತಿಯಾದ ಸಕ್ಕರೆಯ ಅಂಶ ನಮ್ಮ ರಕ್ತದಲ್ಲಿರುವುದು. ನೀವು ನೋಡ್ಬೋದು, ಡಯಾಬಿಟಿಸ್ ಬಂತು ಅಂದವರು ಲೈಫಲ್ಲಿ ಒಂದಲ್ಲ ಒಂದ್ಸಲ ಹಾರ್ಟ್ ಡಿಸೀಸ್ಗೆ, ಹಾರ್ಟ್ ಸ್ಪೆಷಲಿಸ್ಟ್ಗೆ, ಕಾರ್ಡಿಯಾಲಜಿಸ್ಟ್ ರೆಫರ್ ಮಾಡೇ ಮಾಡ್ತಾರೆ. ಹಾರ್ಟಿಗೆ ಸಂಬಂಧ ಪ್ರಾಬ್ಲಮ್ ಬಂದೇ ಬರುತ್ತೆ. ಇದಕ್ಕೆ ಏನು ಮುಖ್ಯ ಕಾರಣ ಅಂತ ಹೇಳಿದ್ರೆ ಈ ಅತಿಯಾದ ಸಕ್ಕರೆಯ ಅಂಶ ರಕ್ತದಲ್ಲಿ ಹರಿತಾ ಇರೋದ್ರಿಂದ ನಮ್ಮ ರಕ್ತ ನಾಳಗಳಲ್ಲಿ ಆಗುವಂತ ಡ್ಯಾಮೇಜ್, ಅದಕ್ಕೆ ನಾವು ಎಂಡೋಥೀಲಿಯಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ. ಸಣ್ಣ ಸಣ್ಣ ಗುಂಡಿಗಳು ಈ ಹೈವೇನಲ್ಲಿ ಗುಂಡಿಗಳು ಬಿದ್ದಂಗೆ, ಆ ಗುಂಡಿಗಳು ಬಿದ್ದಾಗ ಏನಾಗ್ತದೆ ಅಂದ್ರೆ ಕೊಲೆಸ್ಟ್ರಾಲ್ ಹೋಗಿ ಆ ಗುಂಡಿ ಒಳಗಡೆ ಅಂಟ್ಕೊಳ್ಳುತ್ತೆ, ಅದು ಒಂದಕ್ಕೊಂದಕ್ಕೊಂದು ಸೇರಿಸ್ಕೊಂಡ್ಬಿಟ್ಟು ಪ್ಲಾಕ್ ಅಥವಾ ಬಿಲ್ಡಪ್ ಆಗುತ್ತೆ. ನೀವು ಬ್ಲಾಕೇಜಸ್ ಅಂತ ಏನ್ ಹೇಳ್ತೀರಲ್ಲ, ಅದು ಡೆವಲಪ್ ಆಗದೆ ಈ ಎಂಡೋಥೀಲಿಯಲ್ ಡಿಸ್ಫಂಕ್ಷನ್ ಆಗಿದ್ದ ಗುಂಡಿಗಳಿಂದಾಗಿ. ಫಾರ್ ಎಕ್ಸಾಂಪಲ್ ನೋಡಿ, ಈ ಹೈವೇಲಿ ನೀವು ಒಂದು ಇಷ್ಟೇ ಮಾತ್ರದಲ್ಲಿ ಇಷ್ಟೇ ಗೇಜ್ ಅಂತ ಇರುತ್ತೆ. ನೀವು ಈ ಹೆವಿ ವೆಹಿಕಲ್ not allowed ಅಂತ ಬರೆದಿರ್ತಾರೆ. ಅದೇ ಶುಗರ್ ನಲ್ಲಿ ಏನಾಗುತ್ತೆ ನೋಡಿ, ನೂರು ಗ್ರಾಮ್ ಇಂದ ನೂರ ಇಪ್ಪತ್ತು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಶುಗರ್ ಇರಬೇಕು ನಮ್ಮ ಇದರಲ್ಲಿ ರಕ್ತದಲ್ಲಿ. ಆದ್ರೆ ಡಯಾಬಿಟಿಸ್ ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮುನ್ನೂರು ನಾನೂರು ಲೆವೆಲ್ಸ್ ತನಕ ಶುಗರ್ ಇರುತ್ತೆ. ನಾವು ಒಂದು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ನ ನೀವು ಒಂದು ಟ್ರಕ್ ಅಂತ ಅನ್ಕೊಳ್ಳಿ, ಒಂದು ಗಂಟೆಗೆ ಒಂದು ನೂರು ಟ್ರಕ್ ಮಾತ್ರ ಹೋಗ್ಬೋದು. ಅದೇ ನೀವು ಮುನ್ನೂರು ನಾನೂರು ಶುಗರ್ ಇದ್ದಾಗ ಮುನ್ನೂರು ನಾನೂರು ಟ್ರಕ್ ಹೋದಂಗಾಗುತ್ತೆ ನಮ್ಮ ರಕ್ತನಾಳಗಳಲ್ಲಿ. ಅವಾಗ ಏನಾಗುತ್ತೆ, ಡ್ಯಾಮೇಜ್ ಆಗುತ್ತೆ. ಹಿಂದೆ ಬರ್ತಾರೆ ಇನ್ನೊಂದು ಟ್ರಕ್ ಅಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ, ಅದು ಬಂದು ಆ ಗುಂಡಿ ಒಳಗೆ ಸೇರ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ, ಇನ್ನೊಂದು ಕೊಲೆಸ್ಟ್ರಾಲ್ ಅಂಟ್ಕೊಳ್ಳುತ್ತೆ, ಬ್ಲಾಕ್ಸ್ ಡೆವಲಪ್ ಆಗುತ್ತೆ. ಸೊ ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ ನಮ್ಮ ಬ್ಲಡ್ ಶುಗರ್ levels ನ ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋದು. ನಮ್ ಕೊಲೆಸ್ಟ್ರಾಲ್ ಇಂದ ಪ್ರಾಬ್ಲಮ್ ಆಗ್ತಾ ಇಲ್ಲ. ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಕೊಡೋದು ಯಾವಾಗ ಅಂದ್ರೆ ಈ ಶುಗರ್ ಜಾಸ್ತಿ ಆಗ್ಬಿಟ್ಟು ಈ ರಕ್ತನಾಳ ಡ್ಯಾಮೇಜ್ ಆದಾಗ. ಎರಡನೇ ಒಂದು ಮುಖ್ಯ ಕಾರಣ ನಾವು ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡ್ಕೊಳ್ಳೋಕೆ ಅಂತ ಹೇಳಿದ್ರೆ ಹೈಪರ್ ಟೆನ್ಷನ್ ಅಥವಾ ಅಧಿಕ ರಕ್ತದೊತ್ತಡ. ಸಾಮಾನ್ಯವಾಗಿ ನೋಡಿ, ಬ್ಲಾಕೇಜಸ್ ಸಣ್ಣ ಇಪ್ಪತ್ತನೇ ವಯಸ್ಸಿಂದನೇ ಸಣ್ಣ ಮಕ್ಕಳಿಂದನೂ ಕೂಡ ಡೆವಲಪ್ ಆಗ್ತಾ ಇರುತ್ತೆ. ಅದು ಎಷ್ಟು ಜಾಸ್ತಿ ಬಿಲ್ಡಪ್ ಆಗುತ್ತೆ ಪ್ಲಾಕ್ಸ್, ಅದ್ರ ಮೇಲೆ ನಮ್ಮ ಹಾರ್ಟ್ ಆರೋಗ್ಯ ಡಿಸೈಡ್ ಆಗಿರುತ್ತೆ. ಅದೇ ರೀತಿ ನಮ್ಮ ರಕ್ತನಾಳಗಳು ಒಂದ್ ಸ್ವಲ್ಪ ಎಲಾಸ್ಟಿಕ್ ಆಗಿರ್ತವೆ. ಅದು ನಮ್ಮ ಪ್ರೆಷರ್ ತಡ್ಕೊಳ್ಳಿಕ್ಕೆ, ಎಲಾಸ್ಟಿಕ್ ಅಂದ್ರೆ ರಬ್ಬರ್ ಟ್ಯೂಬ್ ತರ. ಈ ರಬ್ಬರ್ ಟ್ಯೂಬ್ ನಲ್ಲಿ ಈಗ ರಕ್ತ ಪಾಸ್ ಆಗ್ತದ್ರೆ ಊದುತ್ತೆ, ಕಡಿಮೆ ಆಗುತ್ತೆ. ಜಾಸ್ತಿ ಪ್ರೆಷರ್ ಇದ್ದಾಗ ಊದುತ್ತೆ, ಇಲ್ಲ ಆದಾಗ ಕಡಿಮೆ ಆಗುತ್ತೆ. ಅದೇ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ ಈ ರಕ್ತನಾಳಗಳು ಈ ಪ್ಲಾ ರಬ್ಬರ್ ಟ್ಯೂಬ್ ಬದಲಾಗಿ ಒಂದು ಪಿ ವಿ ಸಿ ಪೈಪ್ ತರ ಫೈಬರ್ ಪೈಪ್ ಹಾರ್ಡ್ ಆಗ್ಬಿಡುತ್ತೆ.
ಅವಾಗ ಪ್ರೆಷರ್ ಜಾಸ್ತಿ ಆಗುತ್ತೆ ರಕ್ತನಾಳಗಳ ಮೇಲೆ, ಜೊತೆಗೆ ಶುಗರು ಜಾಸ್ತಿ ಇರುತ್ತೆ, cholesterol ಜಾಸ್ತಿ ಇದ್ದಾಗ ನಮ್ಮ ಡಯಟ್ ನಿಂದ ಇನ್ನೊಂದು cholesterol levels ಜಾಸ್ತಿ ಆದಾಗ ಈ ಹಾರ್ಡ್ ಆಗಿರುವಂತ ಆರ್ಟರೀಸ್ ಮೇಲೆ ಅದು ಡ್ಯಾಮೇಜ್ ಉಂಟು ಮಾಡುತ್ತೆ, ಅಲ್ಲಿ ಪ್ಲಾಕ್ಸ್ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಮೊದಲನೇದು ಶುಗರು, ಎರಡನೇದು ಅಧಿಕ ರಕ್ತದೊತ್ತಡ, ಎರಡು ಕಂಟ್ರೋಲ್ ಆಗಿ ಇಟ್ಕೊಂಡೆ ರಕ್ತನಾಳಗಳು ಕ್ಲೀನ್ ಆಗಿರ್ತವೆ. ಮೂರನೇದು ಒಂದು ಅಂತ ಹೇಳಿದ್ರೆ ಸ್ಮೋಕಿಂಗ್, ನಿಕೋಟಿನ್, ತಂಬಾಕು ಸೇವನೆ. ಇದು one of the major risk factor. ನೀವು ಎಲ್ಲಾ ಕಡೆ ನೋಡಿರ್ಬೋದು, smoking is the major cause of heart disease ಅಂತ ಹೇಳ್ತಾರೆ. ಹಾಗಾಗಿ ಯಾಕೆ ಅಂತ ಹೇಳಿದ್ರೆ, ಇದು ನೋಡಿ, ನಿಕೋಟಿನ್ ಅಂತ ಅಂಶ ಏನಿರುತ್ತೆ ಅಂತ ಹೇಳಿದ್ರೆ, ಈ ರಕ್ತನಾಳಗಳಲ್ಲಿ ಒಂದು ಟಾರ್ ತರ ಒಂದು ಲೇಯರ್ನ ಅಂಟಿಸ್ಬಿಡುತ್ತೆ, ಒಂದು ಜಿಗ್ಟಾದ ಟಾರ್ ಟಾರ್ ಟಾರಿ ಲೇಯರ್. ಆ ಟಾರಿ ಲೇಯರ್ ಏನ್ ಮಾಡುತ್ತೆ, ಈ cholesterol ನ ಅಟ್ರಾಕ್ಟ್ ಮಾಡುತ್ತೆ, ಅದನ್ನ ಕೂಡ್ಸ್ಕೊಂಡು ನಮ್ಮ ರಕ್ತನಾಳಗಳಿಗೆ ಅಂಟ ಅಂಟ್ಬಿಟ್ಟು ಈ ಅಥಿರೋಸ್ಕ್ಲೆರೋಟಿಕ್ ಪ್ಲಾಕ್ಸ್ ಗಳನ್ನ ಡೆವಲಪ್ ಮಾಡ್ತವೆ. ಇದು ಹೋಗ್ತಾ ಹೋಗ್ತಾ ಮೈಕ್ರೋ ಸರ್ಕ್ಯುಲೇಷನ್, ಸಣ್ಣ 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 ವೇನ್ಸ್ ಇದೆ, ವೆಸಲ್ಸ್ ಇರುತ್ತೆ ನಮ್ಮ ಹಾರ್ಟ್ ಅಲ್ಲಿ, ಬ್ರೈನ್ ಅಲ್ಲಿ ಎಲ್ಲ, ಇದು ಬ್ಲಾಕ್ ಮಾಡ್ತಾ ಹೋಗ್ತವೆ. ಸೊ ಹಾಗಾಗಿ ನೀವು ಒಂದು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ ಅಂದ್ರೆ, cholesterol ಪಾಪದ್ದು, ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಿರುತ್ತೆ. ಆದ್ರೆ ಈ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡ್ಕೊಂಡು ಈ cholesterol ನ ತಗೊಂಬಂದು ಅಲ್ಲಿಟ್ಬಿಟ್ಟು ನಾವು ಬೈಯೋದು ಕೊಲೆಸ್ಟ್ರಾಲ್ಗೆ. ಇದು ತಿಂದ್ರೆ cholesterol ಆಗುತ್ತೆ, ಅದು ತಿಂದ್ರೆ cholesterol ಆಗುತ್ತೆ. ನೀವು ಫಸ್ಟ್ ತಿಳ್ಕೊಬೇಕಾಗಿರೋದು ರಕ್ತನಾಳಗಳನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ, ಶುದ್ಧವಾಗಿ ಇಟ್ಕೊಳ್ಳಿ. ಈ ತರ ಮೂರು ತರದ ಏನಿದೆ ರಿಸ್ಕ್ ಫ್ಯಾಕ್ಟರ್ಸ್ ಇಂದ ದೂರ ಇರಿ. ನಿಮ್ಮ cholesterol ಎಷ್ಟೇ ಇದ್ರೂ ಕೂಡ ನಿಮ್ಮ ಹಾರ್ಟಿಗೆ ಯಾವುದೇ ಡ್ಯಾಮೇಜ್ ಆಗಲ್ಲ. ಈ cholesterol ಹೆಂಗ್ ಕಡಿಮೆ ಮಾಡ್ಕೊಳ್ಬೋದು, ಹೃದಯದ ಸಂಬಂಧಿ ಆರೋಗ್ಯ ಹೆಂಗ್ ಚೆನ್ನಾಗಿ ಇಟ್ಕೋಬಹುದು, cholesterol levels ನ ಹೆಂಗ್ ನಾರ್ಮಲ್ ತರೋದು, ಎಚ್ ಡಿ ಎಲ್ ನ ಹೆಂಗ್ ಜಾಸ್ತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಸುಮಾರು ವಿಡಿಯೋ ಇದೇ ಚಾನಲ್ ಡಿಸ್ಕಸ್ ಮಾಡಿದೀನಿ. ಈ ಕಾರ್ಡ್ಸ್ ನ ನೀವು ನೋಡಿದ್ರೆ ನೀವು ಆ ವಿಡಿಯೋನ ನೀವು ರೆಫರ್ ಮಾಡ್ಬೋದು. ಅದರಲ್ಲಿ ಫುಲ್ ಡೀಟೇಲ್ಡ್ ಆಗಿ ಹೆಂಗೆ ನಮ್ಮ ರಕ್ತವನ್ನು ತೆಳುಗಿಟ್ಕೋಬೇಕು, ನಮ್ಮ ಹಾರ್ಟ್ ನ ಹೆಂಗೆ ಹೆಲ್ತಿಯಾಗಿ ಇಟ್ಕೋಬೇಕು, ನಮ್ಮ ಆಹಾರ ವಿಹಾರ ಕ್ರಮ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಇದೇ ತರ ಬೇರೆ ಒಂದು ವಿಡಿಯೋ ಒಂದಿಗೆ, ಸೈಂಟಿಫಿಕ್ ಎವ್ಯಾಲ್ಯೂಷನ್ ಒಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಈ ತರ ಕಂಟೆಂಟ್ ಇಷ್ಟ ಪಟ್ಟರೆ ನೀವು ಖಂಡಿತವಾಗ್ಲೂ ಇದಕ್ಕೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you very much.